E P F O ಅವಧಿಪೂರ್ವ PF ಹಿಂಪಡೆಯುವಿಕೆ ಬಗ್ಗೆ ಯೋಚಿಸುತ್ತಿದ್ದೀರಾ? ಈ ಸಮಸ್ಯೆಗಳ ಬಗ್ಗೆ ಇರಲಿ ಎಚ್ಚರ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. PF News. ನೌಕರರ ಭವಿಷ್ಯ ನಿಧಿ ಸಂಸ್ಥೆಯಲ್ಲಿ PF ಖಾತೆಗೆ ಉದ್ಯೋಗಿ ಮತ್ತು ಕಂಪನಿ ಇಬ್ಬರೂ ಕೊಡುಗೆ ನೀಡುತ್ತಾರೆ. ಉದ್ಯೋಗಿಯ ವೇತನದ ಶೇಕಡ ಹನ್ನೆರಡರಷ್ಟು ಭಾಗವನ್ನು PF ಗೆ ಜಮಾ ಮಾಡಲಾಗುತ್ತದೆ. ಅಷ್ಟೇ ಮೊತ್ತವನ್ನು ಕಂಪನಿ ಸಹ ಕೊಡುಗೆಯಾಗಿ ನೀಡಬೇಕಾಗುತ್ತದೆ. ಇದರಲ್ಲಿ ಎಂಟು ಶೇಕಡ ಎಂಟು ಪಾಯಿಂಟ್ ಮೂವತ್ತ್ಮೂರು ನೇರವಾಗಿ EPS ನಿಧಿಗೆ ಹಾಗೂ ಶೇಕಡ ಮೂರು ಪಾಯಿಂಟ್ ಅರವತ್ತೇಳು PF ಖಾತೆಗೆ ಜಮಾ ಆಗುತ್ತದೆ. PF ನಲ್ಲಿ ಹೂಡಿಕೆ ಮಾಡುವುದು ನೌಕರರಿಗೆ ನಿವೃತ್ತಿಯ ನಂತರ ಉತ್ತಮ ಮೊತ್ತವನ್ನು ಕಲೆ ಹಾಕಲು ಪರಿಣಾಮಕಾರಿಯಾಗಿದೆ. ಆದರೆ ಕೆಲವರು ಅವಧಿ ಪೂರ್ಣಗೊಳ್ಳುವ ಮೊದಲೇ PF ಹಣವನ್ನು ಹಿಂಪಡೆಯಲು ಯೋಚಿಸುತ್ತಾರೆ. ಇದರಿಂದ ಆಗುವ ನಷ್ಟದ ಬಗ್ಗೆ ಎಂದಾದರೂ ಯೋಚಿಸಿದ್ದೀರಾ? ಸರ್ಕಾರಿ ನೌಕರಿ ಇರಲಿ ಇಲ್ಲವೇ ಖಾಸಗಿ ಉದ್ಯೋಗವೇ ಇರಲಿ, ಪ್ರತಿಯೊಬ್ಬ ಉದ್ಯೋಗಿಗೂ PF ಖಾತೆಯನ್ನು ಹೊಂದಿರುತ್ತಾರೆ. ದುಡಿಯುವ ಸಮಯದಲ್ಲಿ ನೌಕರರ ಭವಿಷ್ಯ ನಿಧಿ ಸಂಸ್ಥೆಯಲ್ಲಿ ಹೂಡಿಕೆ ಮಾಡುವುದರಿಂದ ನಿವೃತ್ತಿಯ ಬಳಿಕ ಗೌರವಯುತವಾದ ಜೀವನ ಸಾಗಿಸಲು ಅನುಕೂಲವಾಗಲಿದೆ. ಹಾಗಾಗಿಯೇ ಇದನ್ನು ವೃದ್ಧಾಪ್ಯದಲ್ಲಿ ಉಪಯುಕ್ತವಾದ ಒಂದು ರೀತಿಯ ಉಳಿತಾಯ ಯೋಜನೆ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಖಾಸಗಿ ಉದ್ಯೋಗದಲ್ಲಿರುವವರು ಆಗಾಗ್ಗೆ ತಮ್ಮ ಉದ್ಯೋಗವನ್ನು ಬದಲಾಯಿಸಿದಾಗ ತಕ್ಷಣವೇ PF ಹಣವನ್ನು ಸಹ ವಿತ್ಡ್ರಾ ಮಾಡುತ್ತಾರೆ. ಆ ಕ್ಷಣಕ್ಕೆ ಇದರಿಂದ ಆರ್ಥಿಕವಾಗಿ ಸಹಾಯಕವಾಗುತ್ತದೆ. ಆದರೂ ಅವಧಿಪೂರ್ಣ PF ಹಣ ಹಿಂಪಡೆಯುವಿಕೆಯಿಂದ ಕೆಲವು ಅನಾನುಕೂಲಗಳೂ ಇವೆ. ಇದನ್ನು ತಪ್ಪಿಸಲು ಅವಧಿ ಪೂರ್ಣಗೊಳ್ಳುವ ಮೊದಲು PF ಹಣವನ್ನು ಹಿಂಪಡೆಯುವ ಅಭ್ಯಾಸ ಸರಿಯೋ ತಪ್ಪೋ, ಅನುಕೂಲವೋ ಅನಾನುಕೂಲವೋ ಎಂಬ ಬಗ್ಗೆ ತಿಳಿದಿರುವುದು ಅಗತ್ಯವಾಗಿದೆ. ವೃದ್ಧಾಪ್ಯದಲ್ಲಿ ಅಗತ್ಯಗಳನ್ನು ಪೂರೈಸಿಕೊಳ್ಳಲು ನೆರವಾಗುವ ನಿಟ್ಟಿನಲ್ಲಿ ಕೆಲಸ ಮಾಡುವಾಗ ಸಂಬಳದ ಒಂದು ಭಾಗವನ್ನು PF ಖಾತೆಯಲ್ಲಿ ಹೂಡಿಕೆ ಮಾಡಲಾಗುತ್ತದೆ. ಪ್ರತಿ ಆರ್ಥಿಕ ವರ್ಷವೂ ಸಹ ಈ EPF ಮೇಲೆ ಬಡ್ಡಿಯನ್ನು ಕೂಡ ನೀಡಲಾಗುತ್ತದೆ. ಇದರ ಬಡ್ಡಿ ಹಣಕ್ಕೂ ಬಡ್ಡಿ ದೊರೆಯುವುದರಿಂದ ದೀರ್ಘಾವಧಿಯವರೆಗೆ ನಿಮ್ಮ ಹಣವನ್ನು ಸಂಯುಕ್ತಗೊಳಿಸುವುದರಿಂದ ಅಸಲು ಬಡ್ಡಿ, ಬಡ್ಡಿ ಮೇಲೆ ಬಡ್ಡಿ ಹೀಗೆ ಹೂಡಿಕೆ ವೇಗವಾಗಿ ಬೃಹತ್ ಮೊತ್ತವನ್ನು ಕಲೆ ಹಾಕಲು ನೆರವಾಗುತ್ತದೆ. ಆದರೆ ಅವಧಿಗೂ ಮುನ್ನ PF ಹಿಂಪಡೆಯುವಿಕೆಯಿಂದ ಅನುಕೂಲಕ್ಕಿಂತ ಅನಾನುಕೂಲಗಳೇ ಹೆಚ್ಚು. ಆಗಾಗ್ಗೆ ವೃತ್ತಿ ಬದಲಾಯಿಸುವಾಗ PF ಹಣವನ್ನು ಹಿಂತೆಗೆದುಕೊಳ್ಳುವ ಅಭ್ಯಾಸ ಇರುವವರಿಗೆ ತಮ್ಮ ಹೂಡಿಕೆ ಮೇಲಿನ ಬಡ್ಡಿ ಪ್ರಯೋಜನವೂ ಕಡಿಮೆಯಾಗುತ್ತದೆ. ಇದರಿಂದಾಗಿ ನಿಸ್ಸಂದೇಹವಾಗಿ ನಿವೃತ್ತಿ ವೇಳೆ ಉತ್ತಮ ಮೊತ್ತ ಕಲೆ ಹಾಕುವಲ್ಲಿ EPFO ಚಂದಾದಾರರು ವಿಫಲರಾಗುತ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷಕ್ಕೆ EPF ಮೇಲಿನ ಬಡ್ಡಿ ದರವನ್ನು ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದಕ್ಕೆ ನಿಗದಿಪಡಿಸಲಾಗಿದೆ. ಇದು ಮಾರುಕಟ್ಟೆಯಲ್ಲಿನ ಇತರ ಆಯ್ಕೆಗಳಿಗೆ ಹೋಲಿಸಿದರೆ ಬಹಳ ಆಕರ್ಷಕವಾಗಿದೆ.
ಯಾವುದೇ ಉದ್ಯೋಗಿ ತನ್ನ ವೃತ್ತಿ ಜೀವನದಲ್ಲಿ ಸತತ ಹತ್ತು ವರ್ಷಗಳ ಕಾಲ PFಗೆ ಕೊಡುಗೆ ನೀಡಿ ನಂತರ ಕೆಲಸವನ್ನು ತೊರೆದರೆ ಪಿಂಚಣಿಯ ಪ್ರಯೋಜನವನ್ನು ಪಡೆಯಬಹುದು. ಆದರೆ ಇದಕ್ಕಾಗಿ ಅವರ EPS ನಿಧಿಯನ್ನು ಸಕ್ರಿಯವಾಗಿರಿಸಿಕೊಳ್ಳುವುದು ಅವಶ್ಯಕವಾಗಿದೆ. ಕೆಲಸ ಬದಲಾಯಿಸುವಾಗ ಒಂದೊಮ್ಮೆ ಆತ ತನ್ನ ಸಂಪೂರ್ಣ PF ಮೊತ್ತವನ್ನು ಹಿಂತೆಗೆದುಕೊಂಡು EPS ನಿಧಿಯ ಮೊತ್ತವನ್ನು ಹಾಗೇ ಬಿಟ್ಟಲ್ಲಿ ಮಾತ್ರವೇ ನಿಗದಿ ವಯಸ್ಸಿನ ಬಳಿಕ ಪಿಂಚಣಿ ಪ್ರಯೋಜನ ಲಭ್ಯವಾಗುತ್ತದೆ. ಅದರ ಅರ್ಥ, EPS ನಿಧಿಯಿಂದ ಸಂಪೂರ್ಣ ಮೊತ್ತವನ್ನು ವಿತ್ಡ್ರಾ ಮಾಡಿದ್ದಲ್ಲಿ ವೃದ್ಧಾಪ್ಯದಲ್ಲಿ ಪಿಂಚಣಿಯಿಂದ ವಂಚಿತರಾಗುತ್ತಾರೆ. ಇ ಪಿ ಎಫ್ನ ಒಂದು ದೊಡ್ಡ ಪ್ರಯೋಜನವೆಂದರೆ ತೆರಿಗೆ ಉಳಿಸುವಲ್ಲಿಯೂ ಸಹಾಯ ಮಾಡುತ್ತದೆ. ಉದ್ಯೋಗಿಯ ವಾರ್ಷಿಕ EPF ಕೊಡುಗೆ ರು ಎರಡು ಪಾಯಿಂಟ್ ಐದು ಲಕ್ಷಕ್ಕಿಂತ ಹೆಚ್ಚಿದ್ದರೆ ಹೆಚ್ಚುವರಿ ಮೊತ್ತದ ಮೇಲಿನ ಬಡ್ಡಿಗೆ ತೆರಿಗೆ ವಿಧಿಸಲಾಗುತ್ತದೆ. ಆದರೆ ರು ಎರಡು ಪಾಯಿಂಟ್ ಐದು ಲಕ್ಷದವರೆಗಿನ ಕೊಡುಗೆಗಳ ಮೇಲಿನ ಬಡ್ಡಿಯು ಸಂಪೂರ್ಣವಾಗಿ ತೆರಿಗೆ ಮುಕ್ತವಾಗಿರುತ್ತದೆ. ನೀವು ಸತತ ಐದು ವರ್ಷಗಳ ಕಾಲ ಇ ಪಿ ಎಫ್ನಲ್ಲಿ ಹೂಡಿಕೆ ಮಾಡಿದರೆ ಹಣವನ್ನು ಹಿಂಪಡೆಯುವುದರ ಮೇಲೆ ಯಾವುದೇ ತೆರಿಗೆ ಇರುವುದಿಲ್ಲ. ಆದಾಗ್ಯೂ, ನಿಮ್ಮ ಖಾತೆಯು ಮೂರು ವರ್ಷಗಳ ಕಾಲ ನಿಷ್ಕ್ರಿಯವಾಗಿದ್ದರೆ ಅದರ ಮೇಲೆ ಗಳಿಸಿದ ಬಡ್ಡಿಯು ತೆರಿಗೆಗೆ ಒಳಪಡಬಹುದು. ನೌಕರರ ಭವಿಷ್ಯ ನಿಧಿಯಲ್ಲಿ ಹೂಡಿಕೆಯಿಂದ ಐದು ವರ್ಷಗಳ ನಿರಂತರ ಸೇವೆಗೆ ಮುನ್ನ PF ಹಣವನ್ನು ವಿತ್ಡ್ರಾ ಮಾಡಿದರೆ ಅದಕ್ಕೆ ತೆರಿಗೆ ಪಾವತಿಸಬೇಕಾಗಬಹುದು. ಇದರರ್ಥ ನಿಮ್ಮ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳಬಹುದಾಗಿದ್ದ ಹಣವನ್ನು ಆತುರದಿಂದ ಹಿಂತೆಗೆದುಕೊಂಡರೆ ನಿಸ್ಸಂದೇಹವಾಗಿ ಲಾಭದ ಬದಲಿಗೆ ನಷ್ಟವನ್ನು ಅನುಭವಿಸುತ್ತೀರಿ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.